ನಮಸ್ಕಾರ, ನಾನೆಲ್ಲ ಸಮಸ್ತ ಕರ್ನಾಟಕದ ನಾಗರಿಕ ಬಂಧುಗಳಿಗೆ ನಾನು ನಿಮ್ಮ ಪ್ರೀತಿಯ ಫಿರೋಜ್ BS, Janata ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ವೀಕ್ಷಕ ದೇವರುಗಳೇ, ಈಗ ಈ ಒಂದು ವಿಡಿಯೋದ ಮೂಲಕ ಸಂದೇಶ ನೀಡ್ತಕ್ಕಂಥದ್ದಪ್ಪ ಅಂತಂದರೆ, ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗಳ ಸರಣಿ ಸ್ಥಿತ್ಯಂತರದ ಒಂದು ಚುನಾವಣೆ ಏಕಕಾಲದಲ್ಲಿ ಬಂದೊದಗಿರುವುದು ಅಲ್ಲಗಳೆಯುವಂತಿಲ್ಲ. ಕೋವಿಡ್ನ ಅವಾಂತರದಲ್ಲಿ BJP ಸರ್ಕಾರ ಅಧಿಕಾರದಲ್ಲಿದ್ದರೂ ಕೂಡ ಚುನಾವಣೆ ನಡೆಸಲಿಲ್ಲ. BJP ಸರ್ಕಾರ ಮಾಡಿರೋ ಒಂದು ಅವಾಂತರದಿಂದ ಇವತ್ತಿನವರೆಗೂ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಎಲೆಕ್ಷನ್ಗಳ ಒಂದು ಪ್ರತಿರೂಪದ ವ್ಯವಸ್ಥಿತ ಸರಣಿಯಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಕಳೆದ ನಂತರ ಸ್ಥಳೀಯ ಚುನಾವಣೆಗಳಿಗೆ ವೇದಿಕೆಯನ್ನು ಸಿದ್ಧಪಡಿಸಿರುವುದು ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ವೀಕ್ಷಕ ದೇವರುಗಳೇ, ಯಾವುದೇ ಸರ್ಕಾರ ಬಂದರೂ ಕೂಡ ಸ್ಥಳೀಯ ಚುನಾವಣೆಗಳನ್ನು ಏಕೆ ಮಾಡುತ್ತಿಲ್ಲ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ನಮ್ಮನ್ನು ಸದಾ ಕಾಡುತ್ತಿರುತ್ತದೆ. ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸುಮಾರು 6ರಿಂದ 7 ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ನಮ್ಮ ನಿಮ್ಮ ಗಮನಕ್ಕೆ ಸಂದ ವಿಚಾರ. ಸೊ ಇಲ್ಲಿಯವರೆಗೂ BJP ಸರ್ಕಾರ ಒಂದೇ ಒಂದು ಅವಾಂತರ ಸೃಷ್ಟಿ ಮಾಡಿರೋ ಕಾರಣ ಇಲ್ಲಿಯವರೆಗೂ ಸ್ಥಳೀಯ ಚುನಾವಣೆಗಳ ಒಂದಿದು ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು. ನಗರ ಮಟ್ಟದ ಎಲೆಕ್ಷನ್ಗಳಿಗೂ ಕೂಡ ಒಂದು ಏನು ತಡ ಮಾಡಿರ್ತಕ್ಕಂತಹ ವಿಷಯ ಕೂಡ ನಾವು ಗಮನ ಸೆಳೀತಕ್ಕಂಥ ಅಂಶ. BBMPಯನ್ನು ತೆಗೆದು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ GBA ಅಂತಕ್ಕಂಥದ್ದು ಏನು ಮಾಡಿದ್ದಾರೆ, 5 ಪಾಲಿಕೆಗಳನ್ನಾಗಿ ವಿಂಗಡಿಸಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದಕ್ಕೂ ಕೂಡ ಚುನಾವಣೆ ವೇದಿಕೆಯನ್ನು ಸಜ್ಜು ಮಾಡಿದ್ದಾರೆ. Greater Bengaluru authority election mostly June ನಂತರ ನಡೆಯುವ ಸಾಧ್ಯತೆ ಇದೆ.
ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮೂರನ್ನು ಏಕಕಾಲಕ್ಕೆ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಒಂದು ವಿಷಯವನ್ನು ಗಮನ ಸೆಳೀತಕ್ಕಂಥದ್ದಪ್ಪ ಅಂತಂದರೆ, ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಾಗಿರ್ತಕ್ಕಂತಹ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಒಂದು ಚುನಾವಣೆಯನ್ನು ಇವಿಎಮ್ಗಳ ಬಳಕೆ ಮಾಡದೆ ಬ್ಯಾಲೆಟ್ ಪೇಪರ್ಗಳ ಒಂದು ಮೂಲಕ ಚುನಾವಣೆ ನಡೆಸಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಚಿವ ಸಂಪುಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ತೆಗೆದುಕೊಂಡಿರುವುದು ಸ್ವಾಗತಾರ್ಹ. ನೋಡೋಣ, ವೋಟ್ ಚೋರಿ ಎಷ್ಟರ ಮಟ್ಟಿಗೆ ನಿಲ್ಲಬಹುದು ಅಂತಕ್ಕಂಥದ್ದು ಕೂಡ ಇದರಲ್ಲಿ ಗೊತ್ತಾಗುತ್ತೆ. ಕರ್ನಾಟಕ ತನ್ನ ಸಚಿವ ಸಂಪುಟ ಸಭೆಯಲ್ಲಿ ಬ್ಯಾಲೆಟ್ ಪೇಪರ್ಗಳ ಮೂಲಕ ಸ್ಥಳೀಯ ಚುನಾವಣೆಗಳನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಣಾಯಕ ಕ್ರಮಕ್ಕೆ ಸ್ವಾಗತಾರ್ಹ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ಆತ್ಮೀಯ ವೀಕ್ಷಕ ದೇವರುಗಳೇ, ಅಂತೂ ಇಂತೂ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಒಂದು ಚುನಾವಣೆ ಬಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು, ಅಂದರೆ ಪ್ರಜಾಪ್ರಭುತ್ವದ ಹಬ್ಬ ಸೃಷ್ಟಿಯಾಗಿರ್ತಕ್ಕಂಥದ್ದು ನಿಜಕ್ಕೇನು ನಿಜವೇನು ಅಂತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ನಾನು ಈ ಮೂಲಕ ಕಳಕಳಿಯಾಗಿ ಮನವಿಯಾಗಿ ಪ್ರಾರ್ಥನೆ ಏನು ಮಾಡ್ಕೋತೀನಪ್ಪ ಅಂತಂದರೆ, ಬುದ್ಧಿವಂತರು ಮುನ್ನೆಲೆಗೆ ಬನ್ನಿ, ಅವಕಾಶವಾದಿಗಳು ಮುನ್ನೆಲೆಗೆ ಬನ್ನಿ. ಅವಕಾಶವಾದಿಗಳು ಅಂತಂದರೆ ಆ ಥರ ಅಲ್ಲ, ಗ್ರಾಮದ ಅಭಿವೃದ್ಧಿ, ತಾಲೂಕಾ ಅಭಿವೃದ್ಧಿ, ಜಿಲ್ಲೆಯ ಅಭಿವೃದ್ಧಿಯ ಒಂದು ಮನ್ವಂತರದ ಸೃಷ್ಟಿಯನ್ನು ನಾವು ಕಂಡುಕೊಳ್ಳಲು, ಈ ಒಂದು ಮೇರು ಇತಿಹಾಸವನ್ನು ಸೃಷ್ಟಿ ಮಾಡಲು ಪದವೀಧರ ವಿದ್ಯಾವಂತ ಯುವಕರು ಯುವತಿಯರು ಮುಂದೆ ಬಂದು ಪ್ರಜಾಪ್ರಭುತ್ವದ ನಿಜವಾದ ಒಂದು ರಿಯಾಯಿತಿಯ ಹಬ್ಬಕ್ಕೆ ಮೆರುಗು ತಂದು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಮುಂದಾಗಬೇಕಾಗಿದೆ, ಕಾರ್ಯಪ್ರವೃತ್ತರಾಗಬೇಕಾಗಿದೆ, ಬದ್ಧವಾಗಬೇಕಾಗಿದೆ. ಈಗ PDOಗಳು ಕೂಡ ಡಿಗ್ರಿ ಮೇಲೆ ಅಪಾಯಿಂಟ್ ಆಗಿರ್ತಾರೆ. ಅದೇ ನಾವು ಪದವಿಯನ್ನು ತೆಗೆದುಕೊಂಡು ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಲಿ, ತಾಲೂಕಾ ಪಂಚಾಯತಿ ಮೆಂಬರ್ಗಳಾಗಲಿ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಲಿ ಆದ್ವಿಯಪ್ಪ ಅಂತಂದರೆ ಅಲ್ಲಿ ಯಾವ ಅಧಿಕಾರಿಯ ಪ್ರಮೇಯವೇ ಬರುವುದಿಲ್ಲ. ಅಲ್ಲಿ ಸತ್ಯಾಸತ್ಯತೆಯನ್ನು ಪರಾಮರ್ಶಿಸಿ ಆಡಳಿತ ನಡೀತಕ್ಕಂಥ ಒಂದು ಪಾರದರ್ಶಕತೆ ಅಲ್ಲಿ ಏರ್ಪಾಡಾಗುತ್ತೆ ಅಂತಕ್ಕಂಥದ್ದು ಕೂಡ ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಸೀಮಿತವಾಗಿ ನಾವೆಲ್ಲ ಗ್ರಾಮದ, ತಾಲೂಕಿನ, ಜಿಲ್ಲೆಯ ಒಂದು ಹಂತ ಹಂತ, ವಿವಿಧ ಹಂತಗಳಲ್ಲಿ ಕ್ಷೇತ್ರಗಳ ಅಭಿವೃದ್ಧಿಯತ್ತ ನಾವು ಗಮನ ಹರಿಸಿ, ಸೊ ಒಟ್ಟಾರೆಯಾಗಿ ನಮ್ಮ ಕ್ಷೇತ್ರಗಳನ್ನು ಸುಂದರವಾಗಿ ಅಭಿವೃದ್ಧಿ ಮಾಡಿಕೊಳ್ಳಲು ಅನುದಾನಗಳನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ವಿಶಿಷ್ಟ ಕಾರ್ಯಗತ ಶೈಲಿಯಲ್ಲಿ ಅಭಿವೃದ್ಧಿಯ ಪರ್ವದ ಮುನ್ನುಡಿಯನ್ನು ಬರೆಯಲು ನಾವು ಪದವೀಧರರಾಗಿ ಮುಂದೆ ಬಂದು ನಮ್ಮ ಒಂದು ನಿಜವಾದ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳೋಣ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ನಿಜವಾದ ಪ್ರಜಾಪ್ರಭುತ್ವದ ಹಬ್ಬ ಅಂತಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟ, ಹೋಬಳಿ ಮಟ್ಟ, ತಾಲೂಕಾ ಮಟ್ಟ, ನಗರ ಮಟ್ಟ, ಜಿಲ್ಲಾ ಮಟ್ಟ ಎಲ್ಲವುಗಳನ್ನು ನಾವು ಇಲ್ಲಿ ಸೂಕ್ತವಾಗಿ ಪ್ರಜಾಪ್ರತಿನಿಧಿಗಳ ಸ್ಥಾಪಿತ ಹಿನ್ನೆಲೆಯಲ್ಲಿ ನಾವು ಅಭಿವೃದ್ಧಿಯನ್ನು ಕೈಗೊಂಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗಲೂ ನಾವು ನಮ್ಮ ಸರಳತೆಯೊಂದಿಗೆ ಪ್ರಜಾಪ್ರಭುತ್ವಕ್ಕೆ ಮೆರುಗು ತಂದುಕೊಡುವಲ್ಲಿ ನಾವು ಪ್ರಾಧಾನ್ಯತೆಯನ್ನು ತಂದುಕೊಡಬಹುದು ಅಂತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ನನ್ನೆಲ್ಲ ಆತ್ಮೀಯ ವೀಕ್ಷಕ ದೇವರುಗಳೇ, ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ಳೋದು, April, May, June, July, April, May, June, July ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಂದು ಪ್ರಣಾಳಿಕೆ ರೆಡಿಯಾಗಿರ್ತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಸೊ ಹಾಗಾಗಿ ಏಪ್ರಿಲ್, ಮೇ, ಜೂನ್, ಜುಲೈ ನಾವು ಒಂದು ಪ್ರಜಾಪ್ರಭುತ್ವದ ನಿಜವಾದ ಹಬ್ಬವನ್ನು ಕಂಡುಕೊಳ್ಳುವಲ್ಲಿ ನಾವೆಲ್ಲರೂ ದಾಪುಗಾಲನ್ನು ಹಾಕಿದ್ದೇವೆ. ಸೊ ಹಾಗಾಗಿ ನಮ್ಮ ಸ್ಥಳೀಯ ಮಟ್ಟದ ಎಲ್ಲ ರೀತಿಯ ಒಂದು ಏಕಾಂತ ಚಿತ್ತದಲ್ಲಿ ಅಭಿವೃದ್ಧಿಯ ಮುನ್ನುಡಿಯನ್ನು ಬರೆಯಲು ನಾವೆಲ್ಲ ಸಾಕ್ಷಿಯಾಗಲಿದ್ದೇವೆ ಅಂತಕ್ಕಂತಹ ನುಡಿನಮನಗಳೊಂದಿಗೆ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿಗಳ ಹಬ್ಬ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದು ನಾನು ಈ ಮೂಲಕ ತಿಳಿಯಪಡಿಸುತ್ತಾ, March, April, May, June, July 5 ತಿಂಗಳು ಸಕಾಲದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ಮೇರು ಒಂದು ಕಾಲಘಟ್ಟ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಲ್ಲಗಳೆಯದೆ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳನ್ನು ಅಡಿಯಲ್ಲಿ ನಾವೆಲ್ಲರೂ ನಮ್ಮ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುವಲ್ಲಿ, ಬಲಪಡಿಸಿಕೊಳ್ಳುವಲ್ಲಿ, ಒಂದು ಹೊಸ ಇತಿಹಾಸದ ಪರ್ವ ಸೃಷ್ಟಿ ಮಾಡುವಲ್ಲಿ ನಾವೆಲ್ಲ ಅಭಿವೃದ್ಧಿ ಪರ ಪ್ರವರ್ತಕರಾಗಿ ಕೆಲಸ ಮಾಡೋಣ. ಸೊ ಹಾಗೆ ನಮ್ಮ ಸ್ಥಳೀಯ ಮಟ್ಟಗಳನ್ನು ಸುಧಾರಿಸಿಕೊಳ್ಳಲು ನಾವೆಲ್ಲ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ಪದವೀಧರರು, ಸಹೋದರರು, ಸಹೋದರಿಯರು ಮುಂದೆ ಬಂದು ಈ ಬಾರಿ ನಿಜವಾದ ಪ್ರಜಾಪ್ರಭುತ್ವದ ಹಬ್ಬವನ್ನು ಸೃಷ್ಟಿ ಮಾಡೋದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಘನತೆಯನ್ನು ತಂದುಕೊಡುವುದರ ಮೂಲಕ, ಪ್ರಜಾಪ್ರಭುತ್ವಕ್ಕೆ ಮೆರುಗನ್ನು ತಂದುಕೊಡುವುದರ ಮೂಲಕ ನಾವೆಲ್ಲ ಒಂದು ನಿಜವಾದ ಸತ್ಪ್ರಜೆಗಳಾಗಿ ದ್ಯೋತಕವಾಗಿ ನಮ್ಮ ಸ್ಥಳೀಯ ಎಲ್ಲ ರೀತಿಯ ಒಂದು ಏನು ಇದು ಬರ್ತಾವಲ್ಲ ನಮ್ಮ ಗ್ರಾಮ ಆಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಎಲ್ಲವುಗಳ ಅಭಿವೃದ್ಧಿಯನ್ನು ಬರೆಯಲು ನಾವು ಸಾಕ್ಷಿ ಆಗುತ್ತಾ ನಾವು ಒಂದು ಅವತರಣಿಕೆಯ ವೇದಿಕೆಯಲ್ಲಿ ನಾವೆಲ್ಲ ಒಡಮಾಡಿ ಒಂದು ಅಭಿವೃದ್ಧಿಗೆ ಮನ್ನಣೆಯನ್ನು ತಂದುಕೊಡೋಣ ಅಂತಕ್ಕಂತಹ ಸಾಕ್ಷಿಯನ್ನಾಗಿ ನುಡಿಯುತ್ತಾ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ, ಪದವೀಧರ ಸಹೋದರ ಸಹೋದರಿಯರು ಮುಂದೆ ಬನ್ನಿ. ಎಲ್ಲರೂ ನಾವು ನೀವೆಲ್ಲ ಒಗ್ಗಟ್ಟಾಗಿ ಆಡಳಿತ ಮಂಡಳಿಯನ್ನು ಬಲಪಡಿಸಿ ಒಂದು ಗ್ರಾಮದ ಅಭಿವೃದ್ಧಿ ಮಂಡಳಿ, ತಾಲೂಕು ಅಭಿವೃದ್ಧಿ ಮಂಡಳಿ, ಜಿಲ್ಲಾ ಅಭಿವೃದ್ಧಿ ಮಂಡಳಿಯನ್ನು ಸೃಷ್ಟಿ ಮಾಡುವುದರ ಮೂಲಕ ನಾವು ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಟ್ಟದ ಸಮೂಹ ವ್ಯವಸ್ಥೆಯಲ್ಲಿ ನಾವು ಬಲಪಡಿಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ನಾನು ನನ್ನ ನುಡಿ ನಮನಗಳಿಗೆ ವಿರಾಮ ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.